ನೀನ್ ರೆಸ್ಪೆಕ್ಟ್ ಕೊಟ್ರೆ ನಾನು ಕೊಡ್ತೀನಿ. ಅಶ್ವಿನಿಗೆ ಏಕವಚನದಲ್ಲೇ ಗೆಟ್ಲಾಸ್ಟ್ ಎಂದ ಕಾವ್ಯ.
ನಿನ್ನ ಅನ್ಬೇಡ.
ನೀನ್ಯಾವಳೆ ಮಾತಾಡಕ್ಕೆ ಅಂದ ಅಶ್ವಿನಿಗೆ ನಾನ್ ಹಿಂಗೆ ಮಾತಾಡೋದು ಎಂದು ತಿರುಗೇಟು.
ನೀನ್ ಯಾವಳೆ ಮಾತಾಡ?
ಇದು ನಾರಿಯ ಮಾತಿನ ಯುದ್ಧ. ಅಶ್ವಿನಿಯ ಅತಿರೇಕದ ಮಾತಿಗೆ ಕಾವ್ಯ ಕೆಂಡಾಮಂಡಲ. ಬಿಗ್ ಬಾಸ್ ಸೀಸನ್ 12 ಐದನೇ ವಾರಕ್ಕೆ ಕಾಲಿಡ್ತಾ ಇದ್ದಂತೆ ಮನೆ ರಣರಂಗವಾಗಿ ಬದಲಾಗ್ತಾ ಇದೆ. ಕಳೆದ ವಾರದ ಪಂಚಾಯಿತಿಯಲ್ಲಿ ಕಿಚ್ಚನ ಕ್ಲಾಸ್ ನಂತರ ಕೆಲವು ಸ್ಪರ್ಧಿಗಳು ಫುಲ್ ಆಕ್ಟಿವ್ ಆಗಿದ್ದು, ಇನ್ನು ಕೆಲವರು ಆಟ ಶುರು ಮಾಡಲು ಮೀನಾಮೇಷ ಎಣಿಸುತ್ತಿದ್ದಾರೆ. ಸದಾ ಒಬ್ಬರಲ್ಲ ಮತ್ತೊಬ್ಬರ ಜೊತೆ ಮಾತಿಗಿಳಿಯುವ Ashwini Gowda ಇದೀಗ ಕಾವ್ಯ ಶೈವ ಅವರೊಂದಿಗೆ ಮಾತಿನ ಯುದ್ಧಕ್ಕಿಳಿದಿದ್ದಾರೆ. ಇಂದು ರಾತ್ರಿ ಪ್ರಸಾರವಾಗಲಿರುವ ಸಂಚಿಕೆಯ ಪ್ರೋಮೋವನ್ನ ಕಲರ್ಸ್ ಕನ್ನಡ ರಿಲೀಸ್ ಮಾಡಿದ್ದು, ಅದರಲ್ಲಿ ಚಟುವಟಿಕೆ ಒಂದರ ವಿಚಾರಕ್ಕೆ Ashwini Gowda ಹಾಗೂ ಕಾವ್ಯ ನಡುವೆ ವಾಗ್ವಾದ ನಡೆದಿದೆ. ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ದೊಡ್ಡ ಗಲಾಟೆಯಾಗಿದೆ. ಏರು ಧ್ವನಿಯ ಅಶ್ವಿನಿ ಗೌಡಗೆ ಕಾವ್ಯ ಶೈವ ಅವರ ದಾಟಿಯಲ್ಲೇ ಸಖತ್ ಕೌಂಟರ್ ಕೊಟ್ಟಿದ್ದಾರೆ.
ನೀನ್ ಯಾವಳೆ ಮಾತಾಡ?
ಇನ್ನು ಪ್ರೋಮೋದಲ್ಲಿ ನೀನು ಸರಿ ನಾನು ತಪ್ಪು ಅಂತಲ್ಲ, ಕೊನೆ ಪಕ್ಷ ಮಾತನಾಡಿಕೊಳ್ಳಲು ನಮಗೆ ಒಂದು ವೇದಿಕೆ ಸಿಕ್ಕಿತ್ತು, ಅದು ಆಗಿಲ್ಲ ಎಂದು Ashwini Gowda ಅವರಿಂದ ಪ್ರಾರಂಭವಾದ ವಾಗ್ಯುದ್ಧಕ್ಕೆ ನಿಮ್ಮ ಮತ ನನಗೆ ಅವಶ್ಯಕತೆ ಇರಲಿಲ್ಲ ಎಂದು ಕಾವ್ಯ ಪ್ರತ್ಯುತ್ತರ ನೀಡಿದ್ದಾರೆ. ಬರೀ Ashwini Gowda ಹೆಸರು ಹೇಳಿಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ದೀಯಾ ಅಷ್ಟೇ ಎಂಬ ಅಶ್ವಿನಿಯವರ ಹೇಳಿಕೆಯ ಮಾತು ಕಾವ್ಯಾಳನ್ನ ಇನ್ನಷ್ಟು ಕೆರಳುವಂತೆ ಮಾಡಿದೆ. ಇನ್ನು ಮುಂದುವರೆದು ನಿನ್ನ ಹೆಸರು ತೆಗೆದುಕೊಳ್ಳುವ ಅವಶ್ಯಕತೆ ಏನು ಅಂತ ಪ್ರಶ್ನಿಸಿದ್ದಾರೆ. ಇದಕ್ಕೆ Ashwini Gowda ನಿನ್ನ ಎಂದು ಏಕವಚನದಲ್ಲಿ ಮಾತನಾಡಿಸಬೇಡ ಎಂದು ವಿಷಯಾಂತರ ಮಾಡಿದ್ದಾರೆ. ನೀನು ರೆಸ್ಪೆಕ್ಟ್ ಕೊಟ್ರೆ ನಾನು ಕೊಡ್ತೀನಿ, ಗೆಟ್ ಲಾಸ್ಟ್ ಎಂದು ಕಾವ್ಯ Ashwini Gowda ವಿರುದ್ಧ ಗುಡುಗಿದ್ದಾರೆ.
ನಿನ್ನ ಅನ್ಬೇಡ.
ಇದಕ್ಕೆ ಕುಪಿತಗೊಂಡ Ashwini Gowda ಆಟದಲ್ಲಿ ಗೆಲ್ಲೋ ಯೋಗ್ಯತೆ ಇಲ್ಲ, ಅಖಾಡಕ್ಕೆ ಇಳಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ನೀನ್ಯಾವಳೆ ಮಾತಾಡಕ್ಕೆ ಅಂದ ಅಶ್ವಿನಿಗೆ ನಾನ್ ಹಿಂಗೆ ಮಾತಾಡೋದು ಎಂದು ಕೈ ತೋರಿಸಿ ರೊಚ್ಚಿಗೆದ್ದಿದ್ದಾರೆ. ವಿಷಯ ಎಲ್ಲಿಂದಲೋ ಎಲ್ಲಿಗೋ ಮುಟ್ಟಿ ಇಬ್ಬರು ಏಕವಚನದಲ್ಲಿ ಬೈದಾಡಿಕೊಂಡಿರೋದನ್ನ ಪ್ರೋಮೋದಲ್ಲಿ ಕಾಣಬಹುದಾಗಿದ್ದು, ಈ ಮಾತಿನ ಚಕಮಕಿಯನ್ನ ಪೂರ್ತಿಯಾಗಿ ನೋಡಬೇಕೆಂದ್ರೆ ಇಂದಿನ ಎಪಿಸೋಡ್ ಮಿಸ್ ಮಾಡದೆ ನೋಡಿ.
ನೀನ್ ಯಾವಳೆ ಮಾತಾಡ? ನಿನ್ನ ಅನ್ಬೇಡ.
Entertainment bureau, Janashakti news, Bengaluru.